ಹೇಳ್ತಾ ಇದ್ದಾರೆ ಅಂತಂದಾಗ ಅದರ ಆಳ ಅಗಲ ಎಷ್ಟು ಇದೆ. ಸುಮ್ ಸುಮ್ನೆ ಯಾಕೆ ಜನ ಅವರನ್ನ ಎಷ್ಟೋ ನಾವು ಸದ್ಗುರುಗಳನ್ನ ನೋಡ್ತೀವಿ, ಎಷ್ಟೋ ಗುರುಗಳನ್ನ ನೋಡ್ತೀವಿ, ಅವರು ಮಾತಾಡೋದ್ರಲ್ಲಿ ರೀಡ್ ಬಿಟ್ವೀನ್ the lines ಅಂತ ಎಷ್ಟಿದೆ ಅದರಲ್ಲಿ, ಅದನ್ನ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರು. ಅದನ್ನ ತುಂಬಾ ತುಂಬಾ ಚೆನ್ನಾಗಿ ಅಪ್ಪ ಅದನ್ನ ಅರ್ಥಕೋತಾ ಬಂದ್ರು. ಓಶೋನ ಅಷ್ಟೇ ಮೆಚ್ಚಿದ್ರು. ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದಾರೆ ಇವರು, ಅದರಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು ತುಂಬಾ ಇದೆ. ಅವರ ಜರ್ನಿ ಆಫ್ ಲೈಫ್ ಏನಿದೆ ಓಶೋ ಅವ್ರದ್ದು, ಜನಕ್ಕೆ ಹೇಳಕ್ಕೆ ತುಂಬಾ ಇದೆ ನನ್ನಲ್ಲಿ, ಅದನ್ನ ಆ ತಾಕತ್ ನನಗಿದೆ ಹೇಳಕ್ಕೆ. ಓಶೋನ ನಿಲುವು ನನಗೂ ಇಷ್ಟ ಇದೆ, ನಾನು ಅದನ್ನ ಫಾಲೋ, ಇನ್ಫ್ಯಾಕ್ಟ್ ಅಪ್ಪ followed most of Osho's thoughts and agreed to it. ಅಂದ್ರೆ ಇಷ್ಟಪಟ್ಟು ಅದನ್ನ ಒಪ್ಪಿದ್ರು ಕೂಡ, ಅಂಡ್ ಅದನ್ನ ತಾವು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರು, ಮತ್ತೆ ಅಳವಡಿಸ್ಕೊಂಡ್ರು ಕೂಡ. ಸೊ ಇದರಲ್ಲಿ ಆ ಪುಸ್ತಕದಲ್ಲಿ ಓಶೋನ ಹುಡುಗಿಯರು ನಲ್ಲಿ ಯಾಕೆ ಅಂದ್ರೆ ಯಾವ ಕಡೆಯಲ್ಲೂ ಪೋಲಿ ಪುಸ್ತಕ ಅಲ್ಲ. ದಯವಿಟ್ಟು ನಾನು ಓದುಗರಿಗೆ ಹೇಳೋದು ಒಂದೇ, ಟೈಟಲ್ನಲ್ಲಿ ಹುಡುಗಿಯರು ಅಂತ ಕೂಡ್ಲೆ ಎಲ್ಲೋ ಗ್ಲಾಮರ್ ಗೋಸ್ಕರ ಮಾಡಿರೋದು, ಯಾಕಂದ್ರೆ ಅಂತಹದ್ದು ಟೈಟಲ್ ನೋಡಿ ನೀವು ಇದನ್ನ ತಪ್ಪು ತಿಳಿಬೇಡಿ ಪುಸ್ತಕದ ಬಗ್ಗೆ. ಅದನ್ನ ಹೇಳೋದಕ್ಕೆ ನಾನು ನಿಮ್ಗೆ ಇಷ್ಟಪಡ್ತೀನಿ. ಯಾಕೆ ಹುಡುಗಿರು, ನಾವು ಇಡೀ ಪ್ರಪಂಚ ಓಶೋನ ಒಂದು ಗುರು ಅಂತ ಆರಾಧಿಸುತ್ತೆ, ಅದ್ರ ಬರೀತಾರೆ ಅಪ್ಪ, ಅದಿದೆ ಈ ಕಂಟೆಂಟ್ ಇಡೀ ಪುಸ್ತಕದಲ್ಲಿ, ಅದನ್ನ ಓದಿ ಅಂತ ಹೇಳ್ತೀನಿ. ಇನ್ನ ಅರ್ಥಿ ಬಗ್ಗೆ ಮಾತಾಡೋದಾದ್ರೆ, Arthi again is a history. Arthi ಪುಸ್ತಕ ಕಂಪ್ಲೀಟ್ಲಿ ಹ್ಯೂಮನ್ ಸೈಕಾಲಜಿ ಸಬ್ಜೆಕ್ಟ್ ನಲ್ಲಿ ಬರುತ್ತೆ. ಕತೆ ಅದು, ಅದು ಸ್ವತಃ ಕ್ರಿಯೇಟೆಡ್, ಅಪ್ಪ ಕ್ರಿಯೇಟ್ ಮಾಡ್ಕೊಂಡಿರೋಂಥ ಕತೆ ಅದು. ಸೊ ಅದ್ರಲ್ಲೂ ಕೂಡ ಒಂದು ಪತ್ರಿಕೆಗೆ ಅಪ್ಪ ಒಂದು ಸ್ಪರ್ಧೆನಲ್ಲಿ ಭಾಗವಹಿಸಿ ಗೆದ್ದಂತ ಒಂದು ಕಥೆ ಅದು. ಅದರಲ್ಲಿ ಅವರು ಸೈಕಾಲಜಿ ಒಂದು ಬೇಸ್ಡ್ ಆಗಿ ನೋಟ್ಸ್ ಮಾಡ್ಕೊಂಡು ಅಪ್ಪನೇ ಬರ್ದಿರುವಂತ ಕಥೆ ಅರ್ಥಿ. ಸೊ ಎರಡನ್ನೂ ಬಿಡುಗಡೆ ಆಗಿದೆ ಇವತ್ತು. ಎರಡು ಪುಸ್ತಕವನ್ನು ನೀವು ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟು ತುಂಬಾ ಖುಷಿಯಿಂದ ಓದಿಸ್ಕೊಂಡು ಹೋಗುವಂತ ಎರಡು ಪುಸ್ತಕಗಳನ್ನು ಇವತ್ತು ಬಿಡುಗಡೆ ಮಾಡಿದ್ದೀನಿ. ಎರಡನ್ನು ಓದಿ ನನಗೆ ವಿಮರ್ಶೆಯನ್ನ ನೀವು ಹೇಳ್ಬೇಕಾಗಿ ಕೇಳ್ಕೊಳ್ತೀನಿ. Thank you.